ನಮಸ್ಕಾರ. ನಿಮಗೆ ಗೊತ್ತಾ, ವರ್ಷದ ಒಂದು ದಿನ ಬರುತ್ತೆ, ಅಂದು ಸ್ವರ್ಗದ ಬಾಗಿಲು ತೆರೆಯುವಂತಹ ದಿನ. ಆ ದಿನ ಭಗವಂತ ವಿಷ್ಣು ತನ್ನ ಪರಮಧಾಮದ ಬಾಗಿಲನ್ನ ತನ್ನ ಭಕ್ತರಿಗಾಗಿ ತೆರೀತಾನೆ. ಆ ದಿನ ಮಾಡುವಂತಹ ಒಂದು ವ್ರತದ ಫಲ 23 ಏಕಾದಶಿಯ ವ್ರತದ ಫಲದ ಸಮನಾಗಿರುತ್ತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ನಾವು ಮಾತಾಡ್ತಾ ಇರೋದು ವೈಕುಂಠ ಏಕಾದಶಿಯ ಬಗ್ಗೆ. ನಮಸ್ಕಾರ ಸ್ನೇಹಿತರೆ, ಈ ಸ್ಪೆಷಲ್ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ವೈಕುಂಠ ಏಕಾದಶಿಯ ರಿಲೇಟೆಡ್ ವಿಚಾರಗಳನ್ನು, ಇದರ ಇತಿಹಾಸ, ಇದರ ಮಹಿಮೆ, ಇದರ ರಹಸ್ಯ, ಹಾಗೆ ಇದರ ರಿಲೇಟೆಡ್ ಆಗಿ ಅದ್ಭುತ ವಿಚಾರಗಳನ್ನು ನಾವು ಇವತ್ತು ಡಿಸ್ಕಸ್ ಮಾಡೋಣ. ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲು ವೈಕುಂಠ ಏಕಾದಶಿ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ವೈಕುಂಠ ಏಕಾದಶಿಯನ್ನ ಮೋಕ್ಷದ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಂತಾನೂ ಕರೀತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾರ್ಗಶಿರ ಅಥವಾ ಧನುರ್ಮಾಸದ ಶುಕ್ಲ ಪಕ್ಷದಲ್ಲಿ ವೈಕುಂಠ ಏಕಾದಶಿಯನ್ನ ಆಚರಿಸಲಾಗ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ 16ನೇ ಡಿಸೆಂಬರಿಂದ 13 ಜನವರಿಯ ಮಧ್ಯದಲ್ಲಿ ಇದು ಬರುತ್ತೆ. ಈ ಒಂದು 2025ರಲ್ಲಿ ಇದೇ 30ನೇ ತಾರೀಕು, ಡಿಸೆಂಬರ್ 30ನೇ ತಾರೀಕು ಇದನ್ನ ನಾವು ಆಚರಿಸ್ತಾ ಇದ್ದೇವೆ. ವೈಕುಂಠ ಏಕಾದಶಿಯ ಮಹಿಮೆ ಏನು ಅಂದ್ರೆ, ಇದು ನಮ್ಮೆಲ್ಲರ ಒಂದು ಮಹತ್ವಪೂರ್ಣ ಪವಿತ್ರವಾದ ಒಂದು ಹಬ್ಬ ಅಂತಾನೆ ನಾವು ಹೇಳ್ಬೋದು. ಈ ದಿನ ವಿಷ್ಣುವಿನ ಪರಮಧಾಮ ವೈಕುಂಠದ ಬಾಗಿಲನ್ನ ತೆರೆಯಲಾಗ್ತದೆ ಅಂತ ಭಾವಿಸಲಾಗಿದೆ. ಈ ವ್ರತವನ್ನ ಮಾಡುವವರು ತಮ್ಮ ಜೀವಿತದ ನಂತರ ಮೋಕ್ಷ ಪಡಿತಾರೆ ಅಂತಾನೆ ಹೇಳಲಾಗುತ್ತೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಈ ಒಂದು ಏಕಾದಶಿಯ ವ್ರತದ ಫಲವು ಉಳಿದ ಒಂದು 23 ಏಕಾದಶಿಯ ವ್ರತದ ಫಲಕ್ಕೆ ಈಕ್ವಲ್ ಆಗಿದೆ ಅಂತ. ಯಾಕೆ ಇದಕ್ಕೆ ಇಷ್ಟೊಂದು ಸ್ಪೆಷಾಲಿಟಿ ಇದೆ ಅಂದರೆ, ಇದೊಂದು ಆಚರಣೆ ಅಲ್ಲ, ಇದು ಧಾರ್ಮಿಕ ಆಚರಣೆ. ಈ ದಿನ ಮೂರು ಲೋಕದ ಎಲ್ಲ ದೇವಾನುದೇವತೆಗಳು ವೈಕುಂಠದಲ್ಲಿ ಸೇರಿರ್ತಾರೆ. ಅದರಿಂದಾನೇ ಇದಕ್ಕೆ ಮುಕ್ಕೋಟಿ ಏಕಾದಶಿ ಅಂತಲೂ ಹೇಳಲಾಗುತ್ತೆ. ಮುಕ್ಕೋಟಿ ಅಂದರೆ 3 ಕೋಟಿ ದೇವತೆಗಳು ಅಂತ. ಸಮುದ್ರ ಮಂಥನದಿಂದ ಅಮೃತವು ಸಿಕ್ಕಿದ್ದು ಇದೇ ದಿನ ಅಂತ ಹೇಳಲಾಗುತ್ತೆ. ವೈಕುಂಠ ಏಕಾದಶಿಯು ಹೇಗೆ ಶುರು ಆಯಿತು ಅಂತ ನೋಡೋದಾದ್ರೆ, ಈ ಕಥೆಯನ್ನ ಪದ್ಮಪುರಾಣದಲ್ಲಿ ವರ್ಣಿಸಲಾಗಿದೆ. ತುಂಬಾ ರೋಮಾಂಚನಕಾರಿಯಾಗಿದೆ ಇದು. ಸತ್ಯಯುಗದಲ್ಲಿ ಮುರಾಸುರ ಅನ್ನೋ ಒಬ್ಬ ಶಕ್ತಿಶಾಲಿ ಅಸುರ ಇರ್ತಾನೆ. ಅವನು ಬ್ರಹ್ಮನ ಕಠೋರ ತಪಸ್ಸು ಮಾಡಿ ಅಮರತ್ವದ ವರವನ್ನ ಪಡೆದಿರ್ತಾನೆ. ಈ ವರದಿಂದ ಅವನು ಸ್ವರ್ಗದ ಎಲ್ಲಾ ದೇವತೆಗಳನ್ನ ಸೋಲಿಸ್ತಾನೆ. ಇಂದ್ರ, ಅಗ್ನಿ, ವಾಯು ಎಲ್ಲಾ ದೇವತೆಗಳು ಅವನಿಂದ ಭಯಭೀತರಾಗಿರ್ತಾರೆ. ಮೂರು ಲೋಕವನ್ನು ಅವನು ಧ್ವಂಸ ಮಾಡಲಿಕ್ಕೆ ಹೊರಡ್ತಾನೆ. ಚಿಂತಿತರಾದ ಭಯಭೀತರಾದ ದೇವತೆಗಳು ಶಿವನ ಹತ್ರ ಹೋಗ್ತಾರೆ ರಕ್ಷಿಸು ಅಂತ. ಶಿವ ಅವರಿಗೆಲ್ಲ ಒಂದು ಸಲಹೆ ಕೊಡ್ತಾನೆ, ಕೇವಲ ಭಗವಾನ್ ವಿಷ್ಣು ಮಾತ್ರ ಮುರಾಸುರನ ವಧೆ ಮಾಡೋದಕ್ಕೆ ಸಾಧ್ಯ ಅಂತ. ಆಗ ದೇವತೆಗಳು ವಿಷ್ಣುವಿನ ಹತ್ರ ಬರ್ತಾರೆ, ರಕ್ಷಿಸು ದೇವ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ವಿಷ್ಣು ಮುರಾಸುರನೊಂದಿಗೆ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಹೇಳಲಾಗುತ್ತೆ ಸ್ನೇಹಿತರೆ, ಈ ಯುದ್ಧ 1000 ವರ್ಷಗಳು ನಡೀತು ಅಂತ. ಯಾಕಂದ್ರೆ ಮುರಾಸುರನಿಗೆ ಅಮರತ್ವದ ವರ ಇದ್ದಿದ್ರಿಂದ ಅವನು ಸಾಯ್ತಾನೆ ಇರಲಿಲ್ಲ. ಆಗ ವಿಷ್ಣು ಯೋಚಿಸ್ತಾನೆ, ಇವನ ವಧೆ ಮಾಡ್ಲಿಕ್ಕೆ ಒಂದು ಹೊಸ ಒಂದು ದಿವ್ಯಾಸ್ತ್ರ ಬೇಕು ಅಂತ. ಆಗ ವಿಷ್ಣು ಬದ್ರಿಕಾಶ್ರಮದ ಹತ್ತಿರವಿದ್ದ ನೇಹವತಿ ಅನ್ನೋ ಒಂದು ಗುಹೆಗೆ ಹೋಗ್ತಾನೆ. ಅಲ್ಲಿ ಯೋಗ ನಿದ್ರೆಗೆ ಜಾರಿ ಬಿಡ್ತಾನೆ ವಿಷ್ಣು. ಮುರಾಸುರ ಕೂಡ ಅವನನ್ನ ಹಿಂಬಾಲಿಸಿ ಬಂದಿರ್ತಾನೆ. ಮಲಗಿರೋ ಭಗವಾನ್ ವಿಷ್ಣುವಿನ ಮೇಲೆ ಆಕ್ರಮಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಒಂದು ಚಮತ್ಕಾರ ಉಂಟಾಗುತ್ತೆ. ವಿಷ್ಣುವಿನ ಶರೀರದಿಂದ ಒಂದು ದಿವ್ಯವಾದ ಒಂದು ಶಕ್ತಿ ಪ್ರಕಟ ಆಗುತ್ತೆ.
ಅದೊಂದು ಸುಂದರ ಮತ್ತು ಶಕ್ತಿಶಾಲಿ ದೇವತೆ ಆಗಿರ್ತಾಳೆ. ಅವಳ ಕೈಯಲ್ಲಿ ದಿವ್ಯಾಸ್ತ್ರಗಳು, ಅಸ್ತ್ರಗಳು, ಶಸ್ತ್ರಗಳಿರುತ್ತೆ. ಅವಳ ಶರೀರದಿಂದ ಬೆಂಕಿ ಹೊರಹೊಮ್ತಾ ಇರುತ್ತೆ. ಆ ದೇವಿ ತನ್ನ ನೋಟದಿಂದನೇ ಮುರಾಸುರನನ್ನ ಸುಟ್ಟು ಭಸ್ಮ ಮಾಡ್ಬಿಡ್ತಾಳೆ. ವಿಷ್ಣು ಎಚ್ಚರಗೊಳ್ತಾನೆ, ಮುರಾಸುರನ ವಧೆ ಆಗೋಗಿದೆ. ಪ್ರಸನ್ನನಾಗಿ ಆ ದೇವಿಗೆ ಹೇಳ್ತಾನೆ, ಹೇ ದೇವಿ, ನೀನು ನನ್ನನ್ನು ಮತ್ತು ನನ್ನೆಲ್ಲ ದೇವತೆಗಳನ್ನು ರಕ್ಷಣೆ ಮಾಡಿದ್ಯಾ, ನಿನಗೆ ಏನು ವರ ಬೇಕು ಕೇಳು ಅಂತಾನೆ. ವಿನಮ್ರದಿಂದ ದೇವಿ ಹೇಳ್ತಾಳೆ, ದೇವ, ಇವತ್ತಿನ ದಿನ ಯಾವ ಭಕ್ತ ಈ ವ್ರತವನ್ನು ಆಚರಿಸ್ತಾನೆ ಅವನಿಗೆ ಮೋಕ್ಷ ಪ್ರಾಪ್ತಿಯಾಗಲಿ, ಅವನ ಪಾಪಗಳೆಲ್ಲ ನಶಿಸಿ ಹೋಗಲಿ ಅಂತ ಕೇಳ್ಕೊಳ್ತಾಳೆ. ಆಗ ವಿಷ್ಣು ತಥಾಸ್ತು ಅಂತ ಅವಳಿಗೆ ವರವನ್ನ ನೀಡ್ತಾನೆ. ಅಂಡ್ ವಿಷ್ಣು ದೇವಿಗೆ ಹೇಳ್ತಾನೆ, ಹೇ ದೇವಿ, ಇವತ್ತಿಂದ ನಿನ್ನ ಹೆಸರು ಏಕಾದಶಿ. ಯಾರೇ ಭಕ್ತರು ಈ ವ್ರತವನ್ನು ಪಾಲಿಸಿದರೆ ಅವರಿಗೆ ವೈಕುಂಠದ ಪ್ರಾಪ್ತಿ ಆಗ್ತದೆ ಅವರ ಜೀವಿತಾವಧಿ ಮುಗಿದ ನಂತರ. ಈ ರೀತಿಯಾಗಿ ಮೊದಲ ಏಕಾದಶಿ ಶುರು ಆಯಿತು. ಧನುರ್ಮಾಸದ ಶುಕ್ಲ ಪಕ್ಷದ ಏಕಾದಶಿ, ನಾವಿದನ್ನ ವೈಕುಂಠ ಏಕಾದಶಿ ಅಂತಲೂ ಕರಿತೀವಿ. ವೈಕುಂಠ ಏಕಾದಶಿಯಿಂದ ರಿಲೇಟೆಡ್ ಆದ ಇನ್ನೊಂದು ಮಹತ್ವಪೂರ್ಣ ಒಂದು ಕಥನ ಇದೆ. ರಾಜ ಅಂಬರೀಷ ಮತ್ತು ಋಷಿ ದುರ್ವಾಸನ ಕಥೆ ಇದು. ಇದು ನಮಗೆ ಏಕಾದಶಿಯ ವ್ರತವನ್ನ ಅರ್ಥೈಸುತ್ತೆ. ಅಯೋಧ್ಯೆಯ ರಾಜ ಅಂಬರೀಷ ವಿಷ್ಣುವಿನ ಪರಮಭಕ್ತನಾಗಿರ್ತಾನೆ. ಅವನು ಸದಾ ಏಕಾದಶಿಯ ವ್ರತವನ್ನು ಆಚರಿಸ್ತಾ ಇರ್ತಾನೆ. ಯಾವ ಒಂದು ಸಣ್ಣ ತಪ್ಪನ್ನು ಕೂಡ ಅವನು ಆ ಟೈಮಲ್ಲಿ ಮಾಡ್ತಾ ಇರಲಿಲ್ಲ. ಒಂದಿನ 3 ದಿನಗಳ ವ್ರತದ ನಂತರ ಉಪವಾಸನ ಬಿಡಬೇಕಾಗಿರುತ್ತೆ, ಫಾಸ್ಟಿಂಗ್ನ ಬಿಡಬೇಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಋಷಿ ದೂರ್ವಾಸ ಅವನ ಊರಿಗೆ ಬರ್ತಾನೆ. ರಾಜ ತುಂಬ ಭಕ್ತಿಯಿಂದ ಋಷಿಯನ್ನ ಸ್ವಾಗತ ಮಾಡ್ತಾನೆ, ಊಟದ ವ್ಯವಸ್ಥೆ ಮಾಡಿ ಆಮಂತ್ರಣ ಕೊಡ್ತಾನೆ. ದೂರ್ವಾಸ ಹೇಳ್ತಾನೆ, ರಾಜ, ನಾನು ಮೊದಲು ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬರ್ತೇನೆ, ನಂತರ ನಿಮ್ಮ ಅರಮನೆಗೆ ಆಗಮಿಸಿ ಭೋಜನ ಸೇವಿಸ್ತೀನಿ ಅಂತ ಹೇಳ್ತಾನೆ. ರಾಜ ಕಾಯ್ತಾ ಇರ್ತಾನೆ, ಆದ್ರೆ ಋಷಿ ಎಷ್ಟು ಹೊತ್ತಾದ್ರೂ ಬರೋದೇ ಇಲ್ಲ. ಪಾರಣದ ಶುಭ ಮುಹೂರ್ತ ಮೀರಿ ಹೋಗ್ತಾ ಇರುತ್ತೆ. ರಾಜನಿಗೆ ಧರ್ಮ ಸಂಕಟ ಶುರು ಆಗ್ಬಿಡುತ್ತೆ. ಮುಹೂರ್ತ ಮುಗಿದ್ಬಿಟ್ರೆ ವ್ರತದ ಫಲ ಸಿಗೋದಿಲ್ಲ. ಋಷಿ ಬರೋದಕ್ಕೆ ಮೊದಲು ನಾನು ಏನಾದರೂ ಸೇವಿಸಿ ಬಿಟ್ರೆ ಆಹಾರವನ್ನ ಅವರಿಗೆ ಅಪಮಾನ ಮಾಡಿದ ಹಾಗಾಗತ್ತೆ, ಏನು ಮಾಡೋದು ಅಂತ ಒಂದು ಧರ್ಮ ಸಂಕಟದಲ್ಲಿ ತೊಳಲಾಡ್ತಾ ಇರ್ತಾನೆ. ಆಗ ಪಂಡಿತರನ್ನೆಲ್ಲ ಕರೆದು ಸಲಹೆ ಕೇಳಲಾಗತ್ತೆ. ಪಂಡಿತರು ಸಲಹೆ ನೀಡ್ತಾರೆ, ರಾಜನ್, ನೀವು ನೀರನ್ನು ಕುಡಿದು ಫಾಸ್ಟಿಂಗ್ ಬಿಡಬಹುದು, ವ್ರತನೂ ಮುಗಿಯುತ್ತೆ, ಹಾಗೆ ಋಷಿಗೆ ಅವಮಾನ ಮಾಡಿದ ಹಾಗೂ ಆಗಲ್ಲ ಅಂತ ಹೇಳ್ತಾರೆ. ರಾಜ ಅವರು ಹೇಳಿದ ಹಾಗೆ ನೀರನ್ನು ಸೇವಿಸ್ತಾನೆ. ಋಷಿ ಸ್ನಾನ ಮುಗಿಸಿ ಬಂದಾಗ ಅವನಿಗೆ ಗೊತ್ತಾಗುತ್ತೆ ರಾಜ ನೀರನ್ನು ಸೇವಿಸಿದಾನೆ ಅಂತ. ಅವನು ಕ್ರೋಧಿತನಾಗ್ಬಿಡ್ತಾನೆ ಮತ್ತೆ ಹೇಳ್ತಾನೆ, ನಾನು ಬರೋವರೆಗೂ ನೀನು ನೀರನ್ನು ಸೇವಿಸ್ಬಿಟ್ಯಾ, ಇದು ನೀನು ನನಗೆ ಮಾಡಿರೋ ಅವಮಾನ ಅಂತ ತುಂಬಾ ಕ್ರೋಧದಿಂದ ತನ್ನ ಜಟೆಯಿಂದ ಒಂದು ಕೂದಲನ್ನು ಕಿತ್ತು ರಾಜನ ಮೇಲೆ ಎಸಿತಾನೆ. ಆಗ ಆ ಕೂದಲು ದೊಡ್ಡ ರಾಕ್ಷಸನಾಗಿ ರಾಜನನ್ನ ವಧೆ ಮಾಡೋದಕ್ಕೆ ಮುಂದಾಗುತ್ತೆ. ಆಗ ವಿಷ್ಣುವಿನ ಸುದರ್ಶನ ಚಕ್ರ ಅಡ್ಡ ಬಂದು ರಾಕ್ಷಸನನ್ನ ಸುಟ್ಟು ಭಸ್ಮ ಮಾಡ್ಬಿಡುತ್ತೆ. ನಂತರ ಅದು ಋಷಿ ದೂರ್ವಾಸನೆಯಿಂದನೂ ಅವನನ್ನು ವಧೆ ಮಾಡೋದಕ್ಕೆ ಹೊರಟೋಗುತ್ತೆ. ಭಯಭೀತನಾದ ದುರ್ವಾಸ ಮುನಿ ಏನ್ ಮಾಡ್ತಾನೆ, ಬ್ರಹ್ಮ ಶಿವನ ಹತ್ರ ಎಲ್ಲ ಬರ್ತಾನೆ ರಕ್ಷಿಸಿ ಅಂತ. ಆದ್ರೆ ಯಾರು ಅವನಿಗೆ ಹೆಲ್ಪ್ ಮಾಡಲ್ಲ. ಕೊನೆಗೆ ವಿಷ್ಣುವಿನ ಹತ್ರನೇ ಬರ್ತಾನೆ. ಆಗ ವಿಷ್ಣು ಹೇಳ್ತಾನೆ, ಹೇ ಋಷಿವರ್ಯ, ನಾನು ನನ್ನ ಭಕ್ತರ ಅಧೀನನಾಗಿದ್ದೀನಿ, ಅವರಿಗೆ ಅಪಮಾನವನ್ನ ಆಗ್ತಾ ಇದ್ರೆ ನಾನು ನೋಡಿಕೊಂಡು ಇರೋದಕ್ಕೆ ಆಗಲ್ಲ.
ನೀನು ಹೋಗಿ ರಾಜ ಅಂಬರೀಷನ ಕ್ಷಮೆ ಕೇಳು ಅಂತ ಭಗವಂತ ಹೇಳ್ತಾನೆ. ಋಷಿ ದೂರ್ವಾಸ ಬಂದು ರಾಜ ಅಂಬರೀಷನನ್ನ ಕ್ಷಮೆ ಕೇಳ್ತಾನೆ. ರಾಜ ವಿನಮ್ರನಾಗಿ ಋಷಿಯನ್ನ ಕ್ಷಮಿಸ್ತಾನೆ. ಸುದರ್ಶನ ಚಕ್ರ ಮತ್ತೆ ಭಗವಾನ್ ವಿಷ್ಣುವಿನ ಹತ್ರ ಹೊರಟೋಗುತ್ತೆ. ಈ ಕಥನದಿಂದ ನಾವೇನು ತಿಳ್ಕೋಬೇಕು ಅಂದ್ರೆ, ಏಕಾದಶಿಯ ವ್ರತ ಅತ್ಯಂತ ಪ್ರಮುಖವಾಗಿದ್ದು, ಹಾಗೇನೆ ಭಕ್ತಿಯಲ್ಲಿ ವಿನಮ್ರತೆ ಇರಬೇಕು ಮತ್ತು ಭಗವಂತ ತನ್ನ ಭಕ್ತರನ್ನ ಯಾವಾಗಲೂ ರಕ್ಷಿಸ್ತಾ ಇರ್ತಾನೆ, ಅದೆಂತಹ ಸಂದರ್ಭ ಬಂದರೂ ಸರಿ ಅಂತ ನಾವು ತಿಳ್ಕೋಬೇಕು. ವೈಕುಂಠ ಏಕಾದಶಿಗೆ ಇಷ್ಟೊಂದು ಮಹತ್ವಪೂರ್ಣವನ್ನು ನಾವು ಯಾಕೆ ಕೊಟ್ಟಿದ್ದೀವಿ ಅಂದ್ರೆ, ಈ ದಿನ ಪರಂಧಾಮದ ಬಾಗಿಲು ತೆರೆಯುತ್ತೆ. ಈ ದಿನ ಯಾರು ವ್ರತವನ್ನ ಮಾಡ್ತಾರೆ ಅವರಿಗೆ ಜನ್ಮ ಮತ್ತು ಮೃತ್ಯುವಿನ ಚಕ್ರದಿಂದ ಮುಕ್ತಿ ಸಿಗುತ್ತೆ. ಅಂಡ್ ಈ ದಿನದ ವ್ರತದಿಂದ ಜನುಮ ಜನುಮದ ಪಾಪಗಳು ತೊಳೆಯುತ್ತವೆ. ಎಲ್ಲ ರೀತಿಯ ಕರ್ಮ ಬಂಧನದಿಂದ ಮನುಷ್ಯ ಮುಕ್ತಿಯನ್ನು ಪಡಿತಾನೆ. ವಿಷ್ಣು ಪುರಾಣದ ಪ್ರಕಾರ ಈ ಒಂದು ಏಕಾದಶಿ ವರ್ಷದ 23 ಏಕಾದಶಿಗೆ ಸಮ ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿಯ ದಿನ ಬ್ರಹ್ಮಾಂಡದ ಎನರ್ಜಿ ತುಂಬಾ ಶಕ್ತಿಶಾಲಿಯಾಗಿರುತ್ತೆ. ಚಂದ್ರನ ಪ್ರಭಾವ ಡೈರೆಕ್ಟ್ ನಮ್ಮ ಬಾಡಿ ಮೇಲೆ ಆಗತ್ತೆ. ಯಾಕೆಂದ್ರೆ ನಮ್ಮ ಬಾಡಿಯಲ್ಲಿ 70% ವಾಟರ್ ಇರೋದರಿಂದ ವ್ರತದಿಂದ ನಮ್ಮ ಬಾಡಿ ಮತ್ತೆ ಮನಸ್ಸು ಎರಡೂ ಶುದ್ಧ ಆಗತ್ತೆ. ಈ ವ್ರತದ ದಾರ್ಶನಿಕ ಅರ್ಥ ಏನು ಅಂದ್ರೆ, ಆ ಮುರಾಸುರ ಅಂದ್ರೆ ಆ ಅಸುರ ನಮ್ಮೊಳಗೇನೆ ಇದ್ದಾನೆ. ನಮ್ಮ ದುರ್ಗುಣಗಳ ಪ್ರತೀಕವಾಗಿ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಹೀಗೆ ಏನೆಲ್ಲ ದುರ್ಗುಣಗಳಿವೆ ನಮ್ಮಲ್ಲಿ, ಈ ವ್ರತವನ್ನ ಮಾಡೋದ್ರಿಂದ, ವಿಷ್ಣುವಿನ ಧ್ಯಾನವನ್ನ ಮಾಡೋದರಿಂದ ಅದೆಲ್ಲ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಈ ಏಕಾದಶಿಯ ದಿನ ನಾವು ಅನ್ನವನ್ನ ತಿನ್ನೋ ಹಾಗಿಲ್ಲ. ಯಾಕಂದ್ರೆ ಅನ್ನ ತಿನ್ನೋದರಿಂದ ಬಾಡಿ ಫಿಲ್ ಆಗ್ಬಿಡುತ್ತೆ, ರಾತ್ರಿ ಇಡೀ ಜಾಗರಣೆ ಮಾಡಲು ತುಂಬಾ ಕಷ್ಟ ಆಗುತ್ತೆ, ಹಾಗೆ ಮನಸ್ಸು ಶುದ್ಧವಾಗಿರೋದಿಲ್ಲ ಅಂತಲೂ ಹೇಳ್ತಾರೆ. ವೈಕುಂಠ ಏಕಾದಶಿಯ ವ್ರತ ದಶಮಿಯಿಂದ ಸ್ಟಾರ್ಟ್ ಆಗುತ್ತೆ. ಆ ದಿನ ಅಂದರೆ ದಶಮಿಯ ದಿನ ಕೇವಲ ಮಧ್ಯಾಹ್ನ ಮಾತ್ರ ಊಟವನ್ನು ಸೇವಿಸಲಾಗುತ್ತೆ. ಅದು ಸಾತ್ವಿಕ ಆಹಾರವಾಗಿರಬೇಕು. ರಾತ್ರಿ ಊಟ ಮಾಡಬಾರ್ದು. ಶುದ್ಧ ಮನಸ್ಸಿಂದ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಇರಬೇಕು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನವನ್ನ ಮಾಡಿ ಸಂಕಲ್ಪ ಮಾಡ್ಕೋಬೇಕು, ನಾನು ನನ್ನೆಲ್ಲ ಪಾಪಗಳನ್ನು ನಾಶ ಮಾಡಿಕೊಳ್ಳಲು, ಭಗವಂತ ವಿಷ್ಣುವನ್ನ ಪ್ರಸನ್ನಗೊಳಿಸಲು ವೈಕುಂಠ ಏಕಾದಶಿಯ ವ್ರತವನ್ನ ಪ್ರಾರಂಭಿಸ್ತಾ ಇದ್ದೇನೆ ಅನ್ನೋ ಒಂದು ಸಂಕಲ್ಪನ ಮಾಡ್ಕೋಬೇಕು. ಪೂಜೆ ಮಾಡುವಾಗ ವಿಷ್ಣುವಿನ ಫೋಟೋ ಅಥವಾ ಮೂರ್ತಿಯನ್ನ ಗಂಧ ಪುಷ್ಪಗಳಿಂದ ಅಲಂಕರಿಸಿ, ದೀಪಗಳನ್ನು ಬೆಳಗಿಸಿ, ಆರತಿಯನ್ನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸಾರಿ ಜಪ ಮಾಡಬೇಕು. If possible Vishnu ಸಹಸ್ರನಾಮವನ್ನು ನೀವು ಹೇಳ್ಕೊಳ್ಬಹುದು ಅಥವಾ ಕೇಳ್ಬೋದು. ಭಗವದ್ಗೀತೆಯ ಶ್ಲೋಕಗಳನ್ನು ಪಠಿಸ್ಬೋದು. ಹೇಳ್ತಾರೆ ವೈಕುಂಠ ಏಕಾದಶಿಯನ್ನ ಗೀತಾ ಜಯಂತಿ ಜೊತೆನೂ ಸೇರಿಸಲಾಗಿದೆ ಅಂತ. ಹಾಗಾಗಿ ಗೀತೆಯ ಕೆಲವು ಶ್ಲೋಕಗಳನ್ನು ನೀವು ಹೇಳ್ಕೋಬಹುದು. ವೈಕುಂಠ ಏಕಾದಶಿಯ ದಿನ ರೈಸು, ರಾಗಿ, ಜೋಳ ಈ ಯಾವುದನ್ನು ತಿನ್ನಬಾರ್ದು. ಹಾಗೆ ಟೊಮೆಟೊ, ಬದನೆಕಾಯಿ, ಕಾಲಿಫ್ಲವರ್, ಸೊಪ್ಪುಗಳು, ತರಕಾರಿಗಳು ಸೇವಿಸಬಾರ್ದು. ಸಾಲ್ಟನ್ನು ಅವಾಯ್ಡ್ ಮಾಡಬೇಕು. ಮಸಾಲೆ ಪದಾರ್ಥಗಳು, ಡೈರಿ ಪ್ರಾಡಕ್ಟ್ಸನ್ನು ಅವಾಯ್ಡ್ ಮಾಡಬೇಕು. ಕಾಫಿ, ಟೀ ಒಂದು ದಿನ ಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ಈ ದಿನ ನೀವು ಎಲ್ಲ ತರಹದ ಹಣ್ಣುಗಳನ್ನು ಸೇವಿಸಬಹುದು. ಹಾಲು, ಮೊಸರು ಸೇವಿಸಬಹುದು.
ಡ್ರೈ ಫ್ರೂಟ್ಸನ್ನು ತಿನ್ಬೋದು, ಸಾಬುದಾನ ಯೂಸ್ ಮಾಡ್ಕೋಬೋದು. ರಾತ್ರಿ ಜಾಗರಣೆ ಮಾಡಬೇಕು. ಭಜನೆ, ಕೀರ್ತನೆ, ಕತೆ, ಪುರಾಣಗಳನ್ನು ಕೇಳಿ ಮಂದಿರಕ್ಕೆ ಹೋಗಿ ಆ ಭಗವಂತನ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಡೇ ಸನ್ರೈಸ್ ಆದಮೇಲೆ ವ್ರತವನ್ನು ಬಿಡಬೇಕಾಗತ್ತೆ. ದ್ವಾದಶಿ ತಿಥಿಯಲ್ಲಿ ಫಾಸ್ಟಿಂಗನ್ನು ಬಿಡಬೇಕು. ಸ್ನಾನ ಮಾಡಿ ನಂತರ ಭಗವಂತನಿಗೆ ಪೂಜೆ ಮಾಡಿ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಬೇಕು. If possible ಬಡವರಿಗೆ ಸ್ವಲ್ಪ ದಾನವನ್ನು ಮಾಡಿ ಕೈಲಾದಷ್ಟು. ವೈಕುಂಠ ಏಕಾದಶಿ ಆಚರಣೆಯಿಂದ ಏನೇನು ಲಾಭವನ್ನು ಪಡೆಯಬಹುದು ಅಂದರೆ, ಆಧ್ಯಾತ್ಮಿಕವಾಗಿ ಹೇಳೋದಾದರೆ ಮೋಕ್ಷದ ಪ್ರಾಪ್ತಿ ಆಗತ್ತೆ, ಪಾಪಗಳು ನಾಶ ಆಗತ್ತೆ, ನೆಗೆಟಿವಿಟಿ ಕಡಿಮೆ ಆಗುತ್ತೆ, ಎನರ್ಜಿ ಹೈ ಆಗುತ್ತೆ, ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ, ಆತ್ಮದ ಶುದ್ಧಿ ಆಗುತ್ತೆ, ಭಕ್ತಿ ವಿಕಾಸ ಆಗುತ್ತೆ ಹಾಗೂ ಮಾನಸಿಕ ಶಾಂತಿ ತುಂಬ ಸಿಗುತ್ತೆ. ಶಾರೀರಿಕವಾಗಿ ಸ್ನೇಹಿತರೆ, ಸೈಂಟಿಫಿಕ್ ಕೂಡ ಇದು ಪ್ರೂವ್ ಆಗಿದೆ, ಫಾಸ್ಟಿಂಗಿಂದ ಲಾಭ ಇದೆ ಅಂತ. ಉಪವಾಸದಿಂದ ಶರೀರದ ಡಿಟಾಕ್ಸಿಫಿಕೇಶನ್ ಆಗುತ್ತೆ, ಶರೀರದಿಂದ ಟಾಕ್ಸಿನ್ಸ್ ಎಲ್ಲ ಹೊರಗೆ ಹೋಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ, ಹಾಗೆ ಯೂರಿಕ್ ಆಸಿಡ್ ಕೂಡ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರೈಟಿಸ್ ಕಡಿಮೆ ಆಗುತ್ತೆ, ಇಡೀ ಬಾಡಿ ಕ್ಲೀನ್ ಆಗುತ್ತೆ. ಚಂದ್ರನ ಪ್ರಭಾವದಿಂದ ಚರ್ಮದ ರೋಗಗಳು ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಬಾಡಿಯಲ್ಲಿ 70% ನೀರಿದೆ. ಹೇಗೆ ಪೌರ್ಣಿಮೆಯ ದಿನ ಸಮುದ್ರ ಅಲೆಗಳು ಏಳ್ತವೆ, ನಮ್ಮ ಶರೀರದಲ್ಲಿ ನೀರಿನ ಮೇಲೂ ಆ ಒಂದು ಪ್ರಭಾವ ಕೂಡ ಆಗತ್ತೆ. ಉಪವಾಸವನ್ನು ಮಾಡೋದ್ರಿಂದ ಶರೀರದಲ್ಲಿ ಬ್ಯಾಲೆನ್ಸ್ ಕೂಡ ಆಗುತ್ತೆ. ಮಾನಸಿಕವಾಗಿ ಭಾವನಾತ್ಮಕವಾಗಿ ಕೂಡ ಲಾಭ ಇದೆ. ಇದರಿಂದ ಆತ್ಮ ನಿಯಂತ್ರಣ ಆಗುತ್ತೆ, ಹಾಗೆಯೇ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಮನಸ್ಸು ಸ್ಥಿರ ಆಗುತ್ತೆ, ಫೋಕಸ್ ಮಾಡೋದಕ್ಕೆ ತುಂಬ ತುಂಬ ಹೆಲ್ಪ್ ಆಗುತ್ತೆ, ಬುದ್ಧಿ ತೀಕ್ಷ್ಣ ಆಗುತ್ತೆ. ಭಾವನಾತ್ಮಕವಾಗಿ ಹೇಳೋದಾದ್ರೆ ನಾವು ಬ್ಯಾಲೆನ್ಸ್ ಆಗ್ತೀವಿ, ಕ್ರೋಧ ಕಡಿಮೆ ಆಗುತ್ತೆ, ಪಾಸಿಟಿವ್ ಥಾಟ್ಸು ಜಾಸ್ತಿ ಆಗುತ್ತೆ, ಶಕ್ತಿ ಮತ್ತು ಧೈರ್ಯ ಕೂಡ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ವೈಕುಂಠ ಏಕಾದಶಿ ಒಂದು ಧಾರ್ಮಿಕ ಆಚರಣೆ ಮಾತ್ರ ಅಲ್ಲ, ಇದು ನಮ್ಮ ಆತ್ಮವನ್ನು ಶುದ್ಧಿ ಮಾಡುವಂಥದ್ದು, ಜೀವನದಲ್ಲಿ ಉನ್ನತಿಯನ್ನ ಅಭಿವೃದ್ಧಿಯನ್ನ ತಂದುಕೊಡುವಂಥದ್ದು, ಮನಸ್ಸು ಹಾಗೂ ಶರೀರವನ್ನ ಆರೋಗ್ಯವನ್ನಾಗಿ ಇಡುವಂತಹದ್ದು, ಭಗವಂತನಿಂದ ಆಶೀರ್ವಾದವನ್ನು ಪಡೆಯುವಂಥ ಒಂದು ಸುವರ್ಣ ಅವಕಾಶ ಇದು. ನೆನಪಿಡಿ, ವ್ರತ ಅಂದರೆ ಬರೀ ಉಪವಾಸ ಮಾಡೋದಲ್ಲ, ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳೋದು, ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡಿ ಅವುಗಳನ್ನು ನಾವು ಶುದ್ಧಿ ಮಾಡಿಕೊಳ್ಳೋದು, ಇದು ವ್ರತದ ಮೇನ್ ಉದ್ದೇಶ ಆಗಿರುತ್ತೆ. ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿಯ ದಿನ ಈ ವ್ರತವನ್ನು ಮಾಡಿ ತಾವೆಲ್ಲರೂ ಆಶೀರ್ವಾದವನ್ನು ಪಡೆದು ವಿಷ್ಣುವಿನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಒಳ್ಳೆ ಜೀವನವನ್ನು ಬಯಸ್ತೀರಾ, ಅದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಷ್ಣು ದೇವಾಯ ನಮಃ.